ಪರಮೇಶ್ವರ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್. ಪರಮೇಶ್ವರ್ ಅವರೇ ನಮಸ್ಕಾರ.
ಹಾಂ ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ?
Madam B J P.
B J P.
ಹ್ಞೂ ಮೇಡಮ್.
ಹಾ, ಯಾಕೆ?
ದೇಶ ಉಳಿಬೇಕು, ಬರ್ಬೇಕು ಮೇಡಮ್.
ಹಾ,
ಇವು ಕಾಂಗ್ರೆಸ್ ಎಲ್ಲ ಸಾವಿರ ಎತ್ಕಟ್ಬೇಡಿ ಎಲ್ಲ ಕೊಲೆ ಸುಲಿಗೆ ಎಲ್ಲ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್
ಬಿಜೆಪಿ ಬರ್ಬಾರ್ದು, ನಮ್ಮ ದೇಶ ಮುನ್ನಡೆ ಬರ್ಬೇಕು, ಮೋದಿ ಸರ್ಕಾರ ಬರ್ಬೇಕು.
ಶೋಭಾ ಕರಂದ್ಲಾಜೆ ಅವ್ರು ಗೆಲ್ಲಬೇಕು ಅಂತ ಹೇಳ್ತೀರಿ. ಅಲ್ಲಿ ಅಲ್ಲಿಂದ ಬಂದು ಇಲ್ಲಿ ಕಂಟೆಸ್ಟ್ ಮಾಡ್ತಿದಾರಲ್ಲ ಜನ, ಹೆಂಗೆ ಅಲ್ಲಿನ ಕ್ಷೇತ್ರದ ಜನತೆ ಒಪ್ಕೊಳ್ತಾರಾ?
ಹ್ಞೂ ಮೇಡಮ್. ಇಡೀ
ಡಿ ವಿ ಸದಾನಂದ ಗೌಡ್ರಿಗೆ ಟಿಕೆಟ್ ಕೊಡಬೇಕು ಅಂತಿತ್ತು.
ಮೇಡಮ್ ಯಾರ ಮೇಡಮ್, ಯಾರ ನಾಯಕರು ಮೋದಿ ಮೇಡಮ್.
ಓಕೆ.
ಮೋದಿ ಮೋದಿ ನಮ್ಮ ತುಮಕೂರು ಮೇಡಮ್, ತುಮಕೂರು ನಮ್ದು.
ಹ್ಮ್ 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 ತುಮಕೂರಾ ನಿಮ್ದು?
ಹ್ಞೂ ಮೇಡಮ್.
ಓಕೆ ಓಕೆ, ತುಮಕೂರಲ್ಲಿ ಯಾರು ಗೆಲ್ತಾರೆ?
ತುಮಕೂರಲ್ಲಿ ಸೋಮಣ್ಣ ಗೆಲ್ತಾರೆ ಮೇಡಮ್.
ಓಕೆ, ಸೊ ಒಟ್ನಲ್ಲಿ ಬಿಜೆಪಿ ಎಲ್ಲ ಕಡೆಯಲ್ಲೂ ಬಿಜೆಪಿ ಗೆಲ್ಲತ್ತೆ ಮೋದಿಗೋಸ್ಕರ ಅಂತ ಹೇಳ್ತೀರಿ.
ಸೋಮಣ್ಣ ಗೆಲ್ತಾರೆ. ಹ್ಞೂ ಮೇಡಮ್. ಇಡೀ ಮೇಡಮ್, ಇಡೀ ದೇಶದಲ್ಲಿ ಬಿಜೆಪಿ ಬರ್ಲಿಲ್ಲ ಅಂದ್ರೆ ನಮ್ಮ ದೇಶ ಉಳಿದಿಲ್ಲ.
ಹ್ಮ್ ಓಕೆ
ಚೀನಾ ಚೀನಾ ಪಾಕಿಸ್ತಾನದವರೆಲ್ಲ ನಮ್ಮ ಆಕ್ರಮಣ ಮಾಡ್ತಾರೆ.
ಓಕೆ ಸರ್, ಓಕೆ, ಧನ್ಯವಾದ Parameshwar ಅವರೇ ಕರೆ ಮಾಡಿದ್ದಕ್ಕಾಗಿ, ಮಾತನಾಡಿದ್ದಕ್ಕಾಗಿ.
Okay madam.
ರವೀಶ್ ಅಂತ ಕರೆ ಮಾಡಿದ್ದಾರೆ ಒಬ್ರು. ನಮಸ್ಕಾರ ರವೀಶ್ ಅವರೇ,
ನಮಸ್ತೆ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ?
ಮೇಡಮ್, ಶೋಭಾ ಕರಂದ್ಲಾಜೆ ಅವ್ರು ಗೆಲ್ತಾರೆ.
ಹಾ, ಯಾವ ಕಾರಣಕ್ಕೆ ಸರ್?
ಅವರು ಬಿ ಜೆ ಬಿ ಜೆ ಪಿನೇ ಬರಬೇಕು.
ಹ್ಮ್
ದೇಶ ಉಳಿಬೇಕು ಅಂದ್ರೆ ಬಿ ಜೆ ಪಿ ಬರಬೇಕು.
ಹ್ಮ್
ಈಗ ಹೊರಗಡೆಯಿಂದ ಸೇಫ್ಟಿ ನೋಡಿದಿರ ನೀವು, ಬಾರ್ಡ್ರ್ ಬಾರ್ಡ್ರ್ ಸೆಕ್ಯೂರಿಟಿ
ಸದಾನಂದ ಗೌಡ್ರೆ ನಿಲ್ಬೇಕಿತ್ತು ಈ ಬಾರಿನೂ ಅಂತ ಏನಾದ್ರು ಇತ್ತಾ ಸರ್?
ಇಲ್ಲ ಮೇಡಮ್.
ಹ್ಮ್
ಬಿ ಜೆ ಪಿಲಿ ಯಾರು ಕೊಟ್ಟರು ಬಿ ಜೆ ಪಿಲೇ ಗೆಲ್ಬೇಕು. ಸದಾನಂದ ಗೌಡ್ರಿಗೆ ಅವತ್ತಿನ ಚಾನ್ಸ್ ಕೊಟ್ಟಿದ್ದೀರಿ, ಈಗ ಹೊಸಬ್ರಿಗೂ ಕೊಡ್ಲಿ, ಅದಕ್ಕೇನಿಲ್ಲ.
ಹ್ಮ್ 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 ಹ್ಮ್
ಈಗ ಇವತ್ತೇ ಒಂದು ಇನ್ಸಿಡೆಂಟ್ ಆಗಿ ನೋಡಿದ್ರೆ ನಿನ್ನೆ, ಅದೇ ಅದು ಹುಬ್ಬಳ್ಳಿದು ಕ್ಯಾಂಪಸ್ ಅಲ್ಲಿ
ಹ್ಮ್ ಹ್ಮ್
ಈ ಈ ತರ ಮನಸ್ಥಿತಿ ಆಗ್ಬಿಟ್ರೆ ಈ ಸರ್ಕಾರ ಫ್ರೀ ಕೊಡೋದ್ ಬದಲು ಈಗ ನೀವೇ ನೋಡಿ, ಈಗ ಒಂದು ರೀ ಮುಂಚೆ ಎಷ್ಟಿತ್ತು, ಒಂದು ಹತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯೇಷನ್ ಇದ್ರೆ ಈಗ ಜಾಸ್ತಿ ಆಗಿದೆ.
ಓಕೆ ಹ್ಮ್ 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 ಹ್ಮ್
ಒಂದು ಬೋರ್ ಹಾಕ್ತಾರೆ ರೈತರಿಗೆ ಇಪ್ಪತ್ತೆಂಟು ಮೂವತ್ತು, ಈಗ ಎಷ್ಟಾಗಿದೆ?
ಓಕೆ.
ಈಗ ಒಂದು ಎಣ್ಣೆ ರೇಟೇ ಇರ್ಬೋದು, ಈಗೆಲ್ಲ ಅವೆಲ್ಲ ಮೂವತ್ತು ನಲವತ್ತೊಂದು ರೇಟ್ ರೇಟ್ ಜಾಸ್ತಿ ಆಗಿದೆ.
ಹ್ಮ್ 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 ಹ್ಮ್
ಈಗ ಇಲ್ಲಿ ಕಿತ್ತು ಅಲ್ಲಿ ಕೊಡೋದು ಏನಿರಲಿಲ್ಲ.
ಓಕೆ.
ರೈತರಿಗೆ ನೀರಾವರಿ ಮೂಲಭೂತ ಸೌಕರ್ಯ ಕೊಟ್ಟರು ಸಾಕು, ರೈತರೇ ದುಡ್ದು ಜನಕ್ಕೆ ಹಂಚ್ತಾರೆ.
ಹ್ಮ್ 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 ಓಕೆ ಓಕೆ ಸರ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಸಂತೋಷ್ ಅಂತ ಒಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಸಂತೋಷ್ ಅವರೇ, ಹೇಳಿ ಸರ್, ಯಾರು ಗೆಲ್ತಾರೆ?
ನಮಸ್ಕಾರ ಮೇಡಮ್. ಹಾಂ ಹಾಂ ನಮ್ಮ ದೇಶದಲ್ಲಿ ಮೋದಿ.
ಮೋದಿ ಅವರು.
ಹೌದು, ದೇಶದಲ್ಲಿ ಮೋದಿ.
ಶೋಭಾ ಕರಂದ್ಲಾಜೆ ಅವರು?
ಶೋಭನ್ ನಮ್ಮ ಉಡುಪಿ ಡಿಸ್ಟಿಕ್ ಚಿಕ್ಕಮಗಳೂರಲ್ಲಿ ಮಾಡಿದ್ದಾರೆ, ಆದರೆ ಅವ್ರು ಕೆಲಸ ಮಾಡಿಲ್ಲ ಮೇಡಮ್.
ಏನ್ ಸರ್?
ಕೆಲಸ ಏನೂ ಮಾಡಿಲ್ಲ. ನಾವು ಉಡುಪಿ ಡಿಸ್ಟಿಕ್ಕವ್ರೆ, ಕೆಲಸ ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ನಾವು ಮೋದಿಗೋಸ್ಕರ ಓಟ್ ಹಾಕೋದು.
ಓಕೆ, ಶೋಭಾ ಕರಂದ್ಲಾಜೆ ಅವ್ರು ನೋಡಿ ಓಟ್ ಹಾಕಲ್ಲ.
ಅವ್ರು ನೋಡಿ ಓಟ್ ಹಾಕೋದು ಇಲ್ಲ. ನಾವು ಯಾವಿದ್ರು ಬಿ ಜೆ ಪಿ ಅಂದಕ್ಕಲ್ಲ, ನಮ್ಗೆ ಮೋದಿ ಬೇಕು.
ಬಿಜೆಪಿಯಿಂದಾನೇ ನಿಂತಿದ್ದಾರಲ್ಲ ಸರ್ ಶೋಭಾ ಕರಂದ್ಲಾಜೆ ಅವರು.
ಇಲ್ಲಿ ಮೇಡಮ್, ನಾವು ಅವ್ರು ಕೆಲಸ ಮಾಡಿಲ್ಲಲ್ಲ, ನಾ ಹೇಳ್ತೀನಲ್ಲ.
ಹಾಂ,
ನಮ್ಗೇನು ನಾವು ಒಂದು ಕಾಲು ಹಿಡಿದು ಬೇಡಿದ್ರೆ ನಮ್ಗೊಂದು ಹೆಲ್ಪ್ ಮಾಡಲ್ಲ. ನಮ್ಮ ಮುಖ ನೋಡದೆ ಎಷ್ಟು ವರ್ಷ ಆಯ್ತು ಅವ್ರನ್ನ.
ಮತ್ತೆ ಯಾಕೆ ನೀವು ಶೋಭಾ ಕರಂದ್ಲಾಜೆ ಅವರಿಗೆ ಓಟ್ ಹಾಕ್ತೀರಿ?
ಅವ್ರು ನೋಡಿ ಓಟ್ ಹಾಕುತ್ತಲ್ಲ, ಮೋದಿ ನೋಡಿ ಅವ್ರಿಗೆ ಓಟ್ ಹಾಕೋದು. ಅವ್ರಿಗೆ.
ಮೋದಿ ನೋಡಿ ಓಟ್ ಹಾಕೋದಷ್ಟೇ, ನೀವು ಕೆಲಸ ಮಾಡಿಲ್ಲ ಅವರು, ಆದರೂ ಅವ್ರಿಗೆ ಓಟ್ ಹಾಕ್ತೀರಿ.
ಹಾಂ, ಹಾಂ, ಯಾಕಂದ್ರೆ ನಾವು ಈಗ ಅವ್ರಿಗೆ ಅವ್ರನ್ನ ಬಿಟ್ಟು ಬೇರೆ ಹಾಕಿದ್ರೆ ನಾವು ಮೋದಿ ಇದು ಮಾಡ್ದಂಗೆ ಆಗ್ತದಲ್ಲ.
ಓಕೆ, ಇದು ಎಂಥ ಲೆಕ್ಕಾಚಾರ ಸರ್? ಈಗ ನೀವು ನೀವೇ ಹೇಳ್ತೀರ ಅಂದರೆ ನಿಮ್ಮ ನಿಮ್ಮಲ್ಲೇನೆ ಅವ್ರು ಕೆಲಸ ಮಾಡಿಲ್ಲ, ಅವರು ನೋಡೇ ಇಷ್ಟು ವರ್ಷ ಆಯಿತು ಅಂತೀರಿ, ಬಟ್ ಆದರೂ ಅವರಿಗೆ ಓಟ್ ಹಾಕೋದು ಅಂತೀರಿ. ಇದು ಯಾವ ಥರ, ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಮೇಡಮ್ ಅಂದರೆ ಅವರು ಇಲ್ಲಿ ಬೇರೆ ಕಡೆ ನಿಂತಿದ್ದರಲ್ವ.
ಹಾಂ
ನಾವೀಗ ನಾವು ನಾವು ಓಟ್ ಹಾಕೋದು ಇಲ್ಲಿ, ನಾವು ಅಲ್ಲಿ ಓಟ್ ಹಾಕೋದಿಲ್ಲಲ್ಲ.
ಹ್ಞೂ
ನಮ್ಮದು ಉಡುಪಿ ಡಿಸ್ಟಿಕ್ ಅಲ್ಲ, ಇಲ್ಲಿ ನಿಂತಿಲ್ಲಲ್ಲ.
ಹ್ಞೂ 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 ಓಕೆ, ಒಟ್ಟು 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 ಮೋದಿ ಅನ್ನೋ ಕಾರಣಕ್ಕೆ ನಾವು ವೋಟ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದೀರಿ.
ನಾನು ಹೇಳುದು ನಮ್ಮ ಲಿಸ್ಟಲ್ಲಿ ಕೆಲಸ ಅಲ್ಲಲ್ಲ, ನಾವು ಇದು ಇಟ್ಟಿಲ್ಲಲ್ಲ ಈಗ ಲಿಸ್ಟಲ್ಲಿ ಓಟ್ ಹಾಕಿದ್ದು ಕೆಲಸ ಮಾಡಿಲ್ಲ ಅವಾಗ ಅವರು.
ಓಕೆ ಓಕೆ ಸರ್, ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.